ಇಸ್ರೋದಿಂದ ಮತ್ತೊಂದು ಮೈಲಿಗಲ್ಲು, ಕೆಲ ಕ್ಷಣದಲ್ಲೇ ನಭಕ್ಕೆ ಚಿಮ್ಮಲಿದೆ EOS zero nine ಉಪಗ್ರಹ. Pakistan ಉಗ್ರರು, ಗಡಿ ಭದ್ರತೆ ಮೇಲೆ ನಿಗಾ. ಸಿಲಿಕಾನ್ ಸಿಟಿಯಲ್ಲಿ ವರುಣನ ಆರ್ಭಟ. ನಿನ್ನೆ ಸುರಿದ ಮಳೆಗೆ ಪ್ರಮುಖ ರಸ್ತೆಗಳು ಜಲಾವೃತ. ಬೀದರ್, ಹಾವೇರಿಯಲ್ಲೂ ಮಳೆ ಅವಾಂತರ. ಪಂಜಾಬ್, ಹರಿಯಾಣದಲ್ಲಿ ಎನ್ಐಎ ಮೆಗಾ ಬೇಟೆ. ಪಾಕಿಸ್ತಾನದ ಪರ ಬೇಹುಗಾರಿಕೆ ಮಾಡ್ತಿದ್ದವರ ಬಂಧನ. ಆರು ಯೂಟ್ಯೂಬರ್ಗಳು ಅಂದ. ಇಸ್ರೋದಿಂದ ಮತ್ತೊಂದು ಮೈಲಿಗಲ್ಲು, ಕೆಲ ಕ್ಷಣದಲ್ಲೇ ನಭಕ್ಕೆ ಚಿಮ್ಮಲಿದೆ EOS zero nine ಉಪಗ್ರಹ. Pakistan ಉಗ್ರರು, ಗಡಿ ಭದ್ರತೆ ಮೇಲೆ ನಿಗಾ. ಸಿಲಿಕಾನ್ ಸಿಟಿಯಲ್ಲಿ ವರುಣನ ಆರ್ಭಟ. ನಿನ್ನೆ ಸುರಿದ ಮಳೆಗೆ ಪ್ರಮುಖ ರಸ್ತೆಗಳು ಜಲಾವೃತ. ಬೀದರ್, ಹಾವೇರಿಯಲ್ಲೂ ಮಳೆ ಅವಾಂತರ. ಪಂಜಾಬ್, ಹರಿಯಾಣದಲ್ಲಿ ಎನ್ಐಎ ಮೆಗಾ ಬೇಟೆ. ಪಾಕಿಸ್ತಾನದ ಪರ ಬೇಹುಗಾರಿಕೆ ಮಾಡ್ತಿದ್ದವರ ಬಂಧನ. ಆರು ಯೂಟ್ಯೂಬರ್ಗಳು ಅಂದ. ಇಸ್ರೋದಿಂದ ಮತ್ತೊಂದು ಮೈಲಿಗಲ್ಲು, ಕೆಲ ಕ್ಷಣದಲ್ಲೇ ನಭಕ್ಕೆ ಚಿಮ್ಮಲಿದೆ EOS zero nine ಉಪಗ್ರಹ. Pakistan ಉಗ್ರರು, ಗಡಿ ಭದ್ರತೆ ಮೇಲೆ ನಿಗಾ. ಸಿಲಿಕಾನ್ ಸಿಟಿಯಲ್ಲಿ ವರುಣನ ಆರ್ಭಟ. ನಿನ್ನೆ ಸುರಿದ ಮಳೆಗೆ ಪ್ರಮುಖ ರಸ್ತೆಗಳು ಜಲಾವೃತ. ಬೀದರ್, ಹಾವೇರಿಯಲ್ಲೂ ಮಳೆ ಅವಾಂತರ. ಪಂಜಾಬ್, ಹರಿಯಾಣದಲ್ಲಿ ಎನ್ಐಎ ಮೆಗಾ ಬೇಟೆ. ಪಾಕಿಸ್ತಾನದ ಪರ ಬೇಹುಗಾರಿಕೆ ಮಾಡ್ತಿದ್ದವರ ಬಂಧನ. ಆರು ಯೂಟ್ಯೂಬರ್ಗಳು ಅಂದ. ಇಸ್ರೋದಿಂದ ಮತ್ತೊಂದು ಮೈಲಿಗಲ್ಲು, ಕೆಲ ಕ್ಷಣದಲ್ಲೇ ನಭಕ್ಕೆ ಚಿಮ್ಮಲಿದೆ EOS zero nine ಉಪಗ್ರಹ. Pakistan ಉಗ್ರರು, ಗಡಿ ಭದ್ರತೆ ಮೇಲೆ ನಿಗಾ. ಸಿಲಿಕಾನ್ ಸಿಟಿಯಲ್ಲಿ ವರುಣನ ಆರ್ಭಟ. ನಿನ್ನೆ ಸುರಿದ ಮಳೆಗೆ ಪ್ರಮುಖ ರಸ್ತೆಗಳು ಜಲಾವೃತ. ಬೀದರ್, ಹಾವೇರಿಯಲ್ಲೂ ಮಳೆ ಅವಾಂತರ. ಪಂಜಾಬ್, ಹರಿಯಾಣದಲ್ಲಿ ಎನ್ಐಎ ಮೆಗಾ ಬೇಟೆ. ಪಾಕಿಸ್ತಾನದ ಪರ ಬೇಹುಗಾರಿಕೆ ಮಾಡ್ತಿದ್ದವರ ಬಂಧನ. ಆರು ಯೂಟ್ಯೂಬರ್ಗಳು ಅಂದ. ಇಸ್ರೋದಿಂದ ಮತ್ತೊಂದು ಮೈಲಿಗಲ್ಲು, ಕೆಲ ಕ್ಷಣದಲ್ಲೇ ನಭಕ್ಕೆ ಚಿಮ್ಮಲಿದೆ EOS zero nine ಉಪಗ್ರಹ. Pakistan ಉಗ್ರರು, ಗಡಿ ಭದ್ರತೆ ಮೇಲೆ ನಿಗಾ.
ಸಿಲಿಕಾನ್ ಸಿಟಿಯಲ್ಲಿ ವರುಣನ ಆರ್ಭಟ. ನಿನ್ನೆ ಸುರಿದ ಮಳೆಗೆ ಪ್ರಮುಖ ರಸ್ತೆಗಳು ಜಲಾವೃತ. ಬೀದರ್, ಹಾವೇರಿಯಲ್ಲೂ ಮಳೆ ಅವಾಂತರ. ಪಂಜಾಬ್, ಹರಿಯಾಣದಲ್ಲಿ ಎನ್ಐಎ ಮೆಗಾ ಬೇಟೆ. ಪಾಕಿಸ್ತಾನದ ಪರ ಬೇಹುಗಾರಿಕೆ ಮಾಡ್ತಿದ್ದವರ ಬಂಧನ. ಆರು ಯೂಟ್ಯೂಬರ್ಗಳು ಅಂದ. ಇಸ್ರೋದಿಂದ ಮತ್ತೊಂದು ಮೈಲಿಗಲ್ಲು. ಕೆಲ ಕ್ಷಣದಲ್ಲೇ ನಭಕ್ಕೆ ಚಿಮ್ಮಲಿದೆ EOS zero nine ಉಪಗ್ರಹ. Pakistan ಉಗ್ರರು, ಗಡಿ ಭದ್ರತೆ ಮೇಲೆ ನಿಗಾ. ಸಿಲಿಕಾನ್ ಸಿಟಿಯಲ್ಲಿ ವರುಣನ ಆರ್ಭಟ. ನಿನ್ನೆ ಸುರಿದ ಮಳೆಗೆ ಪ್ರಮುಖ ರಸ್ತೆಗಳು ಜಲಾವೃತ. ಬೀದರ್, ಹಾವೇರಿಯಲ್ಲೂ ಮಳೆ ಅವಾಂತರ. ಪಂಜಾಬ್, ಹರಿಯಾಣದಲ್ಲಿ ಎನ್ಐಎ ಮೆಗಾ ಬೇಟೆ. ಪಾಕಿಸ್ತಾನದ ಪರ ಬೇಹುಗಾರಿಕೆ ಮಾಡ್ತಿದ್ದವರ ಬಂಧನ. ಆರು ಯೂಟ್ಯೂಬರ್ಗಳು ಅಂದ.